ಬಸವೇಶ್ವರ ನಗರ ಮ್ಯಾಕ್ಸ್ ಮುಲ್ಲರ್ ಪಬ್ಲಿಕ್ ಶಾಲೆಯ ಮುಖ್ಯಸ್ಥರಾದ ಹೇಮಲತಾ ಜನಾರ್ದನ್ ರವರಿಂದ ಎರಡು ಸಾವಿರದ ಇಪ್ಪತ್ತೈದನೇ ಹೊಸ ವರ್ಷದ ಕ್ಯಾಲೆಂಡರ್ ಬಿಡುಗಡೆ. ಶಕ್ತಿ ಗಣಪತಿ ನಗರ ವಾರ್ಡಿನಲ್ಲಿ ಪ್ರತಿ ವರ್ಷದಂತೆ ಸಾರ್ವಜನಿಕರಿಗೆ ಕ್ಯಾಲೆಂಡರ್ ವಿತರಿಸುತ್ತಿದ್ದು, ವಾರ್ಡಿನಲ್ಲಿ ಜಿ ಜನಾರ್ದನ್ ಹಾಗೂ ಪಕ್ಷದ ಕಾರ್ಯಕರ್ತರು ಮನೆ ಮನೆಗೆ ತೆರಳಿ ನೂತನ ವರ್ಷ, ಹೊಸ ವರ್ಷದ ಕ್ಯಾಲೆಂಡರ್ ವಿತರಿಸಿದರು. ಈ ವೇಳೆ ಮಾತನಾಡಿದ ಜಿ ಜನಾರ್ದನ್ ರವರು, ಈ ಬಾರಿ ಇಪ್ಪತ್ತು ಸಾವಿರಕ್ಕೂ ಹೆಚ್ಚು ಕ್ಯಾಲೆಂಡರ್, ಈ ಭಾಗದ ಜನರ ಪ್ರೀತಿ ವಿಶ್ವಾಸ ಸದಾ ನಮ್ಮ ಮೇಲೆ ಇರಲಿ ಎಂದರು.
ಸರ್, ಪ್ರತಿ ವರ್ಷ ಒಂದು ಇಪ್ಪತ್ತು ಸಾವಿರ ಕ್ಯಾಲೆಂಡ್ರು ಪ್ರಿಂಟ್ ಮಾಡಿಸ್ತೀವಿ. ಸೊ ಈ ಭಾಗದಲ್ಲಿ ಮತ್ತು ಶ ಶಂಕರಮಠ ವಾರ್ಡ್ ವ್ಯಾಪ್ತಿಗೆ ಬರುವಂಥದ್ದು ಮತ್ತು ಶಕ್ತಿ ಗಣಪತಿ ನಗರ ವ್ಯಾಪ್ತಿಗೆ ಬರುವಂಥ ಪ್ರತಿ ಮನೆಗೂ ಹಂಚುತ್ತಾ ಇದ್ದೀವಿ. ಸೊ ನೆಕ್ಸ್ಟ್ ಇಯರ್ ನಾಳೆ ನಾಡ್ರಿಂದ ಶಿವರಾಜ್ ಅವರು ಶಕ್ತಿ ಗಣಪತಿ ಇದು ಶಂಕರಮಠ ವಾರ್ಡಲ್ಲಿ ಹಂಚುತ್ತಾರೆ. ಸೊ ನಾವು ಸತತ ಒಂದು ಆರು ಏಳು ದಿನದಿಂದ ಹಂಚುತ್ತಾ ಇದ್ದೀವಿ. ಅಡೆ ಭಾಗ ಕಾರ್ನರ್ ಏನು ಬರುತ್ತೋ ಶಕ್ತಿ ಗಣಪತಿ ನಗರದ್ದು, ಆ ಅಡೆ ಭಾಗದಿಂದ ಮೇಲ್ಭಾಗದವರೆಗೂ ಹಂಚುತ್ತಾ ಇದ್ದೀವಿ. ಇನ್ನೊಂದು ಎರಡು ಮೂರು ದಿನದಲ್ಲಿ ಎಲ್ಲ ಕಂಪ್ಲೀಟ್ ಮಾಡ್ತೀವಿ ಸರ್. ರೆಸ್ಪಾನ್ಸ್ ತುಂಬ ಚೆನ್ನಾಗಿದೆ, ಜನರು ರೆಸ್ಪಾನ್ಸ್ ಕೊಡ್ತಾವ್ರೆ. ಇನ್ನೂ ಒಂದು ಟೆನ್ ಡೇಸ್ ಏನೋ ಇದೆ, ten fifty ten eleven days ಇದೆ ಜನವರಿ ಬರೋಕ್ಕೆ, ಜನವರಿ ಒಂದು ಬರೋಕ್ಕೆ. ಸೊ ಅದ್ರ ಮುಂಚೆ ಕೊಡ್ತಾಯಿದ್ದೀವಿ, ತುಂಬ ಖುಷಿ ಪಡ್ತಾವ್ರೆ ಜನ. ಮುನ್ ಖಂಡಿತ ಈ ಭಾಗದಲ್ಲಿ ಜನರು ನೆಕ್ಸ್ಟು ನನಗೆ ಆಶೀರ್ವಾದ ಮಾಡ್ತಾರೆ ಅನ್ನೋ ನಂಬಿಕೆ ಇದೆ.
ಹಾಂ ಸರ್, ಮ್ಯಾಕ್ಸ್ ಮುಲ್ಲರಿಯ ಸಂಸ್ಥಾಪಕರಾದಂತಹ ನಮ್ಮ ಜಿ ಜನಾರ್ದನ್ ಸರು ಮತ್ತು ಹೇಮಲತಾ ಜನಾರ್ದನ್ ಅವರು ಪ್ರತಿ ವರ್ಷವೂ ಕೂಡ ಈ ಥರ ಕ್ಯಾಲೆಂಡರ್ ವಿತರಣೆ ಮಾಡೋದಾಗಲಿ, ಯಾವುದೇ ಸಂಕಷ್ಟ ಕರೋನಾ ಟೈಮಲ್ಲಾಗಲಿ ಬಹಳಷ್ಟು ಸಮಯದಲ್ಲಿ ಅವರು ಇಲ್ಲಿರೋ ಜನಗಳಿಗೆ, ನಾಗರಿಕರಿಗೆ ಬಹಳಷ್ಟು ಸಹಾಯ ಮಾಡಿದ್ದಾರೆ. ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಕ್ಯಾಲೆಂಡರ್ ಕೊಡ್ತಾ ಇದ್ದಾರೆ. ಭಗವಂತ ಅವರಿಗೆ ಆಯುರ ಆರೋಗ್ಯ ಐಶ್ವರ್ಯ ಎಲ್ಲ ಕೊಡಲಿ. ಮುಂದಿನ ದಿವಸಗಳಲ್ಲಿ ಅವರು ಈ ಭಾಗದಲ್ಲಿ ಮಹಾನಗರ ಪಾಲಿಕೆ ಸದಸ್ಯರಾಗಬೇಕು. ಒಳ್ಳೆ ಕೆಲಸ ಮಾಡೋರಿಗೆ ಯಾವಾಗಲೂ ನಮ್ಮ ಬೆಂಬಲ ಇರ್ತದೆ. ಕಾರ್ಯಕರ್ತರಾಗ್ಬೋದು ಅಥವಾ ಸಾರ್ವಜನಿಕರಾಗ್ಬೋದು, ಇಲ್ಲಿರೋ ನಾಗರಿಕರಿಗೆಲ್ಲ ಬಹಳ ಅನುಕೂಲ ಮಾಡಿಕೊಡ್ತಾ ಇದ್ದಾರೆ. ಭಗವಂತ ಅವ್ರಿಗೆ ಇನ್ನೂ ಒಳ್ಳೇದು ಮಾಡಲಿ, ಹೆಚ್ಚಿನ ಶಕ್ತಿ ಕೊಡಲಿ ಅಂತ ತಮ್ಮ ಮಾಧ್ಯಮದ ಮುಖಾಂತರ ನಾನು ಕೇಳ್ಕೊತೀನಿ ಸರ್. ಸರ್, ಪಕ್ಷಾತೀತವಾಗಿ ಎಲ್ಲರಿಗೂ ಕೂಡ ಹೆಲ್ತ್ ಆಗ್ಬೋದು, ಆರೋಗ್ಯ ವಿಚಾರ ಆಗ್ಬೋದು, ಸಾಮಾಜಿಕ ವಿಚಾರ ಆಗ್ಬೋದು, ಧಾರ್ಮಿಕ ವಿಚಾರ ಆಗ್ಬೋದು, ಯಾವುದೇ ಕೆಲಸ ಬಂದ್ರೂ ಕೂಡ ಯಾವುದು ಯಾವುದನ್ನು ಅಪೇಕ್ಷೆ ಪಡದೆ ನಿರಪಕ್ಷತೆಯಿಂದ ಅವ್ರು ಕೆಲಸ ಮಾಡ್ತಾರೆ. ಅದು ಪಕ್ಷಾತೀತವಾಗಿ ಯಾವುದೇ ಪಕ್ಷದವರಾಗ್ಬೋದು, ಜಾತಿ ಜನಾಂಗ ಧರ್ಮ ಯಾವುದನ್ನು ಲೆಕ್ಕಿಸದೆ ಜನಪರ ಸೇವೆ ಮಾಡೋದ್ರಲ್ಲಿ ನಂಬರ್ ಒನ್ ಕೆಲಸ ಮಾಡ್ತಾಯಿದ್ದಾರೆ. ಭಗವಂತ ಆಗ್ಬೋದು, ಪಕ್ಷ ಆಗ್ಬೋದು, ಜನಗಳಾಗ್ಬೋದು, ಅವ್ರ ಕೈ ಹಿಡಿಬೇಕು, ಇನ್ನೂ ಉತ್ತಮ ಹುದ್ದೆಗೆ ಹೋಗಬೇಕು, ಜನರಿಗೆ ಇನ್ನೂ ಅತಿ ಹೆಚ್ಚು ಸೇವೆ ಮಾಡಲಿ ಅಂತ ಹೇಳಿ ನನ್ನ ಒಂದು ಮನವಿ.
ಎಲ್ಲರೂ ಸೇವೆನೂ ಇದ್ದೀವಿ, ನಾವೇನೋ ಇದೇ ಗ್ಯಾ ಇದರಲ್ಲಿ ಇದ್ದೀವಿ.
ಮಾಡ್ತಾರೆ, ಮಾಡಲಿ, ದೇವರು ಒಳ್ಳೇದು ಮಾಡಲಿ, ನಮ್ಮಪ್ಪ ಚೆನ್ನಾಗಿ ಇಟ್ಟಿರಲಿ ಅವ್ರನ್ನ. ಹಾಂ, ಅಷ್ಟೇ ಇರು.
ಈ ಥರ ಪ್ರತಿ ವರ್ಷವೂ ಜನಾರ್ದನವರು ಹಂಚ್ತಾ ಇದ್ದಾರೆ. ಎಲ್ಲರಿಗೂ ಒಳ್ಳೇದಾಯ್ತದೆ, ನಮಗೂ ಒಳ್ಳೇದಾಯ್ತದೆ, ತುಂಬ ಒಳ್ಳೇದು.